ಈಗೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಮತ್ತೆ ಸುಮಲತಾರ ಮೂಲ ಕೆದಕಿದ್ದಾರೆ jds ನಾಯಕರು. ಮಂಡ್ಯದ ಅಬಲವಾಡಿಯಲ್ಲಿ jds ಕಾರ್ಯಕರ್ತರ ಸಭೆಯಲ್ಲಿ ಸುಮಲತಾ ವಿರುದ್ಧ ಕಿಡಿಕಾರದಂತ ರೀತಿ ಇದು. ನಾವೇನು ಆಂಧ್ರ ತಮಿಳುನಾಡಿನಿಂದ ಅಭ್ಯರ್ಥಿಯನ್ನ ಕರ್ಕೊಂಡು ಬಂದಿಲ್ಲ ಅಂತ ಹೇಳೋ ಮೂಲಕ ಪರೋಕ್ಷವಾಗಿ ಸುಮಲತಾರ ಮೂಲವನ್ನ ಪ್ರಶ್ನಿಸಿದ್ದಾರೆ ನಾಗಮಂಗಲ ಶಾಸಕ Suresh Gowda. ನಾಗಮಂಗಲದ jds ಶಾಸಕರು ಈ ರೀತಿ ಮಾತನಾಡಿರೋದು. ನಮ್ಮ ಅಭ್ಯರ್ಥಿ nikhil kumaraswamy ಅಂತ ಹೆಮ್ಮೆಯಿಂದ ಹೇಳಿ ಸುಮಲತಾರ ಹೆಸರನ್ನ ಹೇಳದೆ ಶಾಸಕ Suresh Gowda ಸುಮಲತಾ ವಿರುದ್ಧವಾಗಿ ವಾಗ್ದಾಳಿ ನಡೆಸಿದಂತ ರೀತಿ ಇದು.
ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು. ಆದ್ರೂ ಇನ್ ಮುಂದೆ ಅವರು ಮಂಡ್ಯದ ಮಗನಾಗೇ ಇರ್ತಾರೆ ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು. ಆದ್ರೂ ಇನ್ ಮುಂದೆ ಅವರು ಮಂಡ್ಯದ ಮಗನಾಗೇ ಇರ್ತಾರೆ ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು. ಆದ್ರೂ ಇನ್ ಮುಂದೆ ಅವರು ಮಂಡ್ಯದ ಮಗನಾಗೇ ಇರ್ತಾರೆ ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥ
ಎಸ್ ಸುಮಲತಾ ಅಂಬರೀಶ್ ಅವರ ವಿರುದ್ಧ jds ನಾಯಕರು ಮತ್ತೊಂದ್ಸಲ ಅವರ ಹಿನ್ನೆಲೆ ಏನು, ಅವರ ಮೂಲ ಯಾವುದು ಅನ್ನೋ ರೀತಿಯಲ್ಲೇ ವಾಗ್ದಾಳಿಯನ್ನ ನಡೆಸಿದಂತ ರೀತಿ ಇದು. ಅಂದ್ರೆ ಸುಮಲತಾ ಅವರು ಆಂಧ್ರ ಮೂಲದವರು, nikhil kumaraswamy ಪಕ್ಕದ ಹಾಸನದವರು ಅನ್ನೋ ರೀತಿಯಲ್ಲಿ jds ಶಾಸಕ Suresh Gowda ಒಂದು ಹೇಳಿಕೆಯನ್ನ ಕೊಟ್ಟಿರೋದು. ಎಲ್ಲೋ ಒಂದ್ ಕಡೆ ಸುಮಲತಾ ಅಂಬರೀಶ್ ಅವರ ಹೆಸರನ್ನೇ ಹೇಳದೆ ಮತ್ತೊಮ್ಮೆ ಅವರ ವಿರುದ್ಧ ವಾಗ್ದಾಳಿ ನಡೆಸಿದಂತಹ ರೀತಿ ಇದು.
ಮಗನಾಗೇ ಇರ್ತಾರೆ ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು. ಆದ್ರೂ ಇನ್ ಮುಂದೆ ಅವರು ಮಂಡ್ಯದ ಮಗನಾಗೇ ಇರ್ತಾರೆ ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದ ಹಾಸನದಿಂದನೇ ಕರ್ಕೊಂಬಂದಿರ್ತಕ್ಕಂಥದ್ದು.
ಇನ್ನು ಇದೇ ರೀತಿ J D S M L C ಆಗಿರುವಂತಹ ಶ್ರೀಕಂಠೇಗೌಡರು ಕೂಡ ಒಂದು ಮಾತನಾಡಿದ್ರು. ಅವ್ರು ಏನ್ ಹೇಳಿದ್ರು ಕೇಳೋಣ ಬನ್ನಿ.
ಇದನ್ನೆಲ್ಲ ನೋಡ್ತಾ ಇದ್ದೆ, ಮಂಡ್ಯದ ಗೌಡ್ತಿ ಅಲ್ಲ, ಅವರ ಆಂಧ್ರದವರು, ಮಂಡ್ಯದ ಗೌಡ್ತಿ ಅಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು. ಮೂರು, ಈಗಾಗಲೇ ರಮ್ಯ ಅವ್ರನ್ನ ನಾವು ನೋಡಿದ್ದೀವಿ ಸಂಸದರಾಗಿ ಮಾಡಿಕೊಂಡು ಎಷ್ಟು ಮಟ್ಟಿಗೆ ನಮ್ಮ ಕೈ ಸಿಕ್ಕಿದ್ರು, ಎಷ್ಟು ಮಟ್ಟಿಗೆ ನಮ್ಮ ಕೆಲಸ ಮಾಡಿಕೊಟ್ರು, ಅದೆಲ್ಲ ಜನ ಯೋಚನೆ ಮಾಡ್ತಾರೆ. ಅಂಬರೀಷ್ ಅವರೇ ಕಡೆ ದಿನಗಳಲ್ಲಿ ಯಾಕೆ ಚುನಾವಣೆ ನಿಲ್ಲಲಿಲ್ಲ? ಯಾಕೆ ನಿಲ್ಲಿಲ್ಲ? ಅವ್ರಿಗೆ ಗೊತ್ತಿತ್ತು ಜನ ಈ ಸಲ ನಾನು ಒಪ್ಪಲ್ಲ ಅಂತ. ಕ್ಷೇತ್ರಕ್ಕೆ ಬರಲಿಲ್ವಲ್ಲ.
ನಾವು ಈಗಾಗಲೇ ಉದಾಹರಣೆನ ರಮ್ಯಾ ಅವರಿಂದ ಕಲ್ತು ಬಿಟ್ಟಿದ್ದೀವಿ. ರಾಜಕಾರಣ ಸಾರ್ವಜನಿಕ ಬದುಕು ಹುಡುಗಾಟ ಅಲ್ಲ. ಈ ಜಿಲ್ಲೆಯ ಜನರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ನೋವು ಸ್ಪಂದಿಸೋರೇ ನಮಗೆ ಬೇಕು. ಈ ಹುಡುಗಾಟಿಕೆಯಲ್ಲಿ ಲೋಕಸಭಾ ಸ್ಥಾನ ಮಾಡ್ತೀನಿ, ಸಚಿವರ ಸ್ಥಾನ ಮಾಡ್ತೀನಿ, ಶಾಸಕ ಸ್ಥಾನ ಮಾಡ್ತೀನಿ, ಅದು ಆಗ್ಬರೋದಿಲ್ಲ. ಈ ಜಿಲ್ಲೆ ಜನ ಸಾಕಷ್ಟು ನೋವನ್ನು ಈಗಾಗಲೇ ಉಂಡಿದ್ದಾರೆ, ಅನುಭವಿಸಿದ್ದಾರೆ. ಭಾಳ ಎಚ್ಚರಿಕೆ ಜನನ ಹೆಜ್ಜೆಯನ್ನೇ ಇಟ್ಟೇ ತೀರ್ತಾರೆ. ಹಾಗಾಗಿ ನೀವು ಏನು ಹೇಳ್ತಾ ಇದ್ದೀರಿ ಅದಕ್ಕೂ ಜನಾಭಿಪ್ರಾಯಕ್ಕೂ ಭಾಳ ವ್ಯತ್ಯಾಸ ಇದೆ. ಜನ ಯಾರು ಅವ್ರ ನಡುವೆ ಇರ್ತಾರೆ, ಯಾರು ಅವ್ರ ಕಷ್ಟ ಸುಖ ಕೇಳ್ತಾರೆ, ಯಾರು ಅವ್ರ ಸಮಸ್ಯೆಗಳಿಗೆ ದನಿಯಾಗಿ ನಿಲ್ತಾರೆ, ಅವ್ರ ಪರ ಮತ ಹಾಕ್ಲಿಕ್ಕೆ ತಯಾರಿದ್ದಾರೆ ಹೊರತು ಯಾರೋ ಎಲ್ಲೋ ಕೂತು ನಿಂತಂಥವ್ರಿಗೆ ಬೆಂಬಲಿಸ್ತಕ್ಕಂಥ ಸಂದರ್ಭ ಈಗ ಮಂಡ್ಯ ಜಿಲ್ಲೆ ಜನರ ಎದುರು ಇಲ್ಲ. ನಾನು ರಾಜಕಾರಣ ಮರೆತು ಪಕ್ಷ ಮರೆತು ಹೇಳ್ತೇನೆ, ಯಾರು ನಿಜಕ್ಕೂ ಜನಪ್ರತಿನಿಧಿಗಳಾಗ್ತಾರೋ ಅವರು ಆ ತಮ್ಮ ಜವಾಬ್ದಾರಿ ಸ್ಥಾನಕ್ಕೆ ಜಸ್ಟಿಸ್, ನ್ಯಾಯ ತಂದು ಕೊಡೋಂಥರ ಆದ್ರೆ ಮಾತ್ರ ಈ ಜಿಲ್ಲೆ ಜನ ಒಪ್ತಾರೆ.
ಹಂಗಾರೆ ನಿಖಿಲ್ ಅವ್ರನ್ನ ವಿರೋಧ ಮಾಡ್ತೀರಾ ಸರ್ ನೀವು?
ನಿಖಿಲ್ ಅವ್ರ ಪ್ರಶ್ನೆ ಈಗ ನಮ್ಮ ಎದುರು ಇಲ್ಲ. ಮಾಧ್ಯಮದಲ್ಲ ನೋಡ್ತಾ ಇದ್ದೆ, ಮಂಡ್ಯದ ಗೌಡ್ತಿ ಅಲ್ಲ, ಅವರು ಆಂಧ್ರದವರು, ಮಂಡ್ಯದ ಗೌಡ್ತಿ ಅಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು. ಮೂರು, ಈಗಾಗಲೇ ರಮ್ಯಾ ಅವ್ರನ್ನ ನಾವು ನೋಡಿದ್ದೀವಿ.
ಇನ್ನು ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ಮೋಹನ್ ರಾಜ್. ಮೋಹನ್ ರಾಜ್, ಮತ್ತೊಂದ್ಸಲ ಸುಮಲತಾ ಆಂಧ್ರದವರು, ನಮ್ಮ karnataka ದವರಲ್ಲ, ಮಂಡ್ಯ ಗೌಡ್ತಿ ಅಂತೂ ಅಲ್ಲೇ ಅಲ್ಲ ಅನ್ನೋ ರೀತಿ ಆ ಅಸ್ತ್ರ ಪ್ರಯೋಗಕ್ಕೆ ಮುಂದಾಗ್ತಿದ್ದಾರೆ jds ನಾಯಕರು.
ಖಂಡಿತವಾಗ್ಲೂ ಅಂಕಿತ, ಯಾಕಂದ್ರೆ ಇವತ್ತು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೊಪ್ಪ ಹೋಬಳಿಯಲ್ಲಿ ಏನು jds ಅಭ್ಯರ್ಥಿ ಆಗಿರ್ತಕ್ಕಂಥ nikhil kumaraswamy ಅವರ ಒಂದು ಪ್ರಚಾರ ಸಭೆ ಇತ್ತು. ಹಂಗೆ nikhil kumaraswamy ಅವತ್ತು ಕೊಪ್ಪದ ಒಂದು ಕೆಲವು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟರು. ಬಳಿಕ ಆಬಲವಾಡಿ ಅಂತಕ್ಕಂಥ ಏನು ಗ್ರಾಮ ಇದೆ, ಅಲ್ಲಿ ಐತಿಹಾಸಿಕ ತೋಪಿನ ತಿಮ್ಮಪ್ಪ ದೇವಾಲಯಕ್ಕೆ ಭೇಟಿ ಕೊಟ್ಟು ನಂತರ ಅದೇ ಗ್ರಾಮದಲ್ಲಿ ಒಂದು jds ಕಾರ್ಯಕರ್ತರ ಸಭೆಯನ್ನ ನಡೆಸಿದ್ರು. ಆ ಒಂದು ಸಭೆಯಲ್ಲಿ ಜಿಲ್ಲೆಯ ಬಹುತೇಕ jds ನಾಯಕರು ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದಂತ jds ಶಾಸಕ Suresh Gowda ಏನಿದ್ದಾರೆ ಅವರು ಏನು ಸುಮಲತಾ ಅವರನ್ನ ಪರೋಕ್ಷವಾಗಿ ಒಂದು ಟೀಕೆಯನ್ನ ಮಾಡಿದ್ರು ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ನಾವೇನು ಆಂಧ್ರ ಪ್ರದೇಶ ಅಥವಾ ತಮಿಳುನಾಡಿಂದ ಅಭ್ಯರ್ಥಿಯನ್ನ ಕರ್ಕೊಂಡ್ ಬಂದಿಲ್ಲ, ನಾವು ಇಲ್ಲಿಯ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು. nikhil kumaraswamy ಅವರನ್ನ ನಮ್ಮ ಅಭ್ಯರ್ಥಿ ಅಂತ ಹೇಳಿ ಅನ್ನುವಂಥ ಮುಖಾಂತರ ಎಲ್ಲ ಒಂದ್ ಕಡೆ ಮತ್ತೆ ಸುಮಲತಾ ಅವರು ಆಂಧ್ರ ಪ್ರದೇಶ ಮೂಲದವರು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಟೀಕೆಯನ್ನ ಮಾಡ್ತಾರೆ. ಇದಾದಂತ ಬಳಿಕ ಮಾತನಾಡಿದಂತ ಇನ್ನು ಶಿವ ಸಂಸದರಾದಂತ ಶಿವರಾಮೇಗೌಡರು ಕೂಡ ಎಲ್ಲ ಒಂದ್ ಕಡೆ ಬಣ್ಣ ಬಣ್ಣದ ಸೋಗು ಹಾಕಿಕೊಂಡು ಬಂದವರಲ್ಲ, ಮಂಡ್ಯ ಜಿಲ್ಲೆಯಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಬಂದಿಲ್ಲ, ಈಗ ಬಣ್ಣ ಬಣ್ಣದ ಸೋಗು ಹಾಕಿಕೊಂಡು ಬಂದು ಒಂದು ಚುನಾವಣೆಯಲ್ಲಿ ನಿಲ್ತಾರೆ ಅನ್ನುವಂಥ ಮುಖಾಂತರ ಅವರು ಕೂಡ ಎಲ್ಲ ಒಂದ್ ಕಡೆ ಆ ಏನು ಸುಮಲತಾ ಅವ್ರನ್ನ ಟೀಕೆ ಮಾಡುವಂತ ಒಂದು ಕೆಲಸಕ್ಕೆ ಮುಂದಾದ್ರು ಅಂತಾನೆ ಹೇಳ್ಬೋದು. ಹೀಗೆ ಹಲವು ನಾಯಕರುಗಳು ಅಂದ್ರೆ ಈ ಜೊತೆಗೆ ಇದಾದಂತ ಬಳಿಕ ಮಾತನಾಡಿದಂತ ಸಾರಿಗೆ ಸಚಿವ ಡಿ ಸಿ ತಮ್ಮಣ್ಣವರು ಕೂಡ ಏನು nikhil kumaraswamy ಅವ್ರನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ಬೇಕು ಅಂತ ಹೇಳುವಂತ ಮುಖಾಂತರ ಅವರು ಕೂಡ ಸುಮಲತಾ ಅವ್ರನ್ನ ಟೀಕೆ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾದ್ರು. ಇದು ಅಂತಿಮವಾಗಿ ಮಾತನಾಡಿದಂತ jds ನ ಅಭ್ಯರ್ಥಿಯಾದಂತ nikhil kumaraswamy ಅವರು, ನಾನು ಎಲ್ಲೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಬೇಕು ಅಂತ ಕನ್ಸು ಮನಸ್ಸಿನಲ್ಲೂ ಅನ್ಕೊಂಡಿರ್ಲ, ಆದ್ರೆ ನಮ್ಮ ಮಂಡ್ಯ ಜಿಲ್ಲೆಯ jds ಮುಖಂಡರು ಒಂದು ಒತ್ತಡವನ್ನ ಹಾಕಿದ್ರು. ಅವರ ಒತ್ತಡದ ಮೇರೆಗೆ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ಈ ನಿಟ್ಟಿನಲ್ಲಿ ಏನು ಕುಮಾರಸ್ವಾಮಿ ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನ ಮಂಡ್ಯ ಜಿಲ್ಲೆಗೆ ಮಾಡಿದ್ದಾರೆ. ಜೊತೆಗೆ ನಾನು ಕೂಡ ಸಂಸದರಾದ್ರೆ ನಿಮಗೆ ಒಂದು ಅಂದ್ರೆ ಕೆಲಸವನ್ನ ನಡ್ಸೋ ಮಾಡಿಸ್ಕೊಡುವಂತ ನಿಟ್ಟಿನಲ್ಲಿ, ಜೊತೆಗೆ ಇನ್ನಷ್ಟು ಅನುದಾನವನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಒಂದು ಕೆಲಸ ಮಾಡ್ತೀನಿ ಅನ್ನುವಂತ ಒಂದು ಮನವಿಯನ್ನ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು ಅಂಕಿತಾ.
ಓಕೆ, ಅಂದ್ರೆ ಇವರೆಲ್ಲರ ಪ್ರಕಾರ ಸೊಸೆಯಾಗಿ ಮಂಡ್ಯ ಜಿಲ್ಲೆಗೆ ಬಂದಂತ ಸುಮಲತಾ ಅವರಿಗೆ ಮಂಡ್ಯ ಜಿಲ್ಲೆ ಮೇಲೆ ಯಾವುದೇ ರೀತಿ ಹಕ್ಕಿಲ್ಲ ಅನ್ನೋ ರೀತಿ.
ಖಂಡಿತವಾಗ್ಲೂ ಅಂಕಿತಾ, ಈಗಾಗಲೇ ಈ ಹಿಂದೆ ಏನು jds ನ ಎಂ ಎಲ್ ಸಿ ಆದಂತ ಕೆ ಟಿ ಶ್ರೀಕಂಠೇಗೌಡರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟದ್ದು ವ್ಯಾಪಕವಾದಂತಹ ವಿವಾದಕ್ಕೆ ಎತ್ತಿತ್ತು. ಅಂದ್ರೆ ಆ ಸುಮಲತಾ ಅವರು ಮಂಡ್ಯದ ಗೌಡ್ರೆ ಎಲ್ಲ ಅವರು ಅವರು ಆಂಧ್ರ ಮೂಲದವರು ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಎಲ್ಲ ಒಂದ್ ಕಡೆ ಒಂದು ದೊಡ್ಡ ಮಟ್ಟದ ಒಂದು ವಿವಾದವನ್ನ ಎಬ್ಬಿಸಿತ್ತು. ಇದೀಗ ಅದು ತಣ್ಣಗಾಗುವ ಮುನ್ನವೇ ಈಗ ನಾಗಮಂಗಲ ಕ್ಷೇತ್ರದ jds ಶಾಸಕರಾದಂತಹ ಸುರೇಶ್ ಗೌಡ್ರು ಏನು ಸುಮಲತಾ ಅವರು ಆ ಆಂಧ್ರ ಪ್ರದೇಶ ಮೂಲದವರು ಅನ್ನುವಂತ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡುವಂತ ಮುಖಾಂತರ ಮತ್ತೊಮ್ಮೆ ವಿವಾದಕ್ಕೆ ಒಂದು ನಾಂದಿ ಆಡಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಎಲ್ಲೋ ಒಂದ್ ಕಡೆ ಇದು ಸುಮಲತಾ ಅವ್ರಿಗೆ ಒಂದು ವರದಾನ ಆದ್ರೂ ಆಶ್ಚರ್ಯ ಇಲ್ಲ ಅಂತಾನೆ ಹೇಳ್ಬೋದು ಅಂಕಿತಾ.
ಓಕೆ, ಧನ್ಯವಾದ ಮೋಹನ್ ರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.
ಹಾಸನದಿಂದಾನೇ ಕರ್ಕೊಂಬಂದಿರ್ತಕ್ಕಂಥದ್ದು. ಆದ್ರೂ ಇನ್ ಮುಂದೆ ಅವರು ಮಂಡ್ಯದ ಮಗನಾಗೇ ಇರ್ತಾರೆ ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಪಕ್ಕದಲ್ಲಿ ಹಾಸನದಿಂದಾನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದಲ್ಲಿ ಹಾಸನದಿಂದಾನೇ ಕರ್ಕೊಂಬಂದಿರ್ತಕ್ಕಂಥದ್ದು, ಪಕ್ಕದಲ್ಲಿ ಹಾಸನದಿಂದಾನೇ.
ಮಾಧ್ಯಮದಲ್ಲ ನೋಡ್ತಾ ಇದ್ದೆ, ಮಂಡ್ಯದ ಗೌಡ್ತಿ ಅಲ್ಲ, ಅವರು ಆಂಧ್ರದವರು, ಮಂಡ್ಯದ ಗೌಡ್ತಿ ಅಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು. ಮೂರು, ಈಗಾಗಲೇ ರಮ್ಯಾ ಅವ್ರನ್ನ ನಾವು ನೋಡಿದ್ದೀವಿ, ಸಂಸದರಾಗಿ ಮಾಡಿಕೊಂಡು ಎಷ್ಟು ಮಟ್ಟಿಗೆ ನಮ್ಮ ಕೈ ಸಿಕ್ಕಿದ್ರು, ಎಷ್ಟು ಮಟ್ಟಿಗೆ ನಮ್ಮ ಕೆಲಸ ಮಾಡಿಕೊಟ್ರು, ಅದೆಲ್ಲ ಜನ ಯೋಚನೆ ಮಾಡ್ತಾರೆ. ಅಂಬರೀಷ್ ಅವರೇ ಕಡೆ ದಿನಗಳಲ್ಲಿ ಯಾಕೆ ಚುನಾವಣೆ ನಿಲ್ಲಲಿಲ್ಲ? ಯಾಕೆ ನಿಲ್ಲಿಲ್ಲ? ಅವ್ರಿಗೆ ಗೊತ್ತಿತ್ತು ಜನ ಈ ಸಲ ನಾನು ಒಪ್ಪಲ್ಲ ಅಂತ. ಕ್ಷೇತ್ರಕ್ಕೆ ಬರಲಿಲ್ವಲ್ಲ. ನಾವು ಈಗಾಗಲೇ ಉದಾಹರಣೆನ ರಮ್ಯಾ ಅವರಿಂದ ಕಲ್ತು ಬಿಟ್ಟಿದ್ದೀವಿ. ರಾಜಕಾರಣ ಸಾರ್ವಜನಿಕ ಬದುಕು ಹುಡುಗಾಟ ಅಲ್ಲ. ಈ ಜಿಲ್ಲೆಯ ಜನರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ನೋವು ಸ್ಪಂದಿಸೋರೇ ನಮಗೆ ಬೇಕು. ಈ ಹುಡುಗಾಟಿಕೆಯಲ್ಲಿ ಲೋಕಸಭಾ ಸ್ಥಾನ ಮಾಡ್ತೀನಿ, ಸಚಿವರ ಸ್ಥಾನ ಮಾಡ್ತೀನಿ, ಶಾಸಕ ಸ್ಥಾನ ಮಾಡ್ತೀನಿ, ಅದು ಆಗ್ಬರೋದಿಲ್ಲ. ಈ ಜಿಲ್ಲೆ ಜನ ಸಾಕಷ್ಟು ನೋವನ್ನು ಈಗಾಗಲೇ ಉಂಡಿದ್ದಾರೆ, ಅನುಭವಿಸಿದ್ದಾರೆ. ಭಾಳ ಎಚ್ಚರಿಕೆ ಜನನ ಹೆಜ್ಜೆಯನ್ನೇ ಇಟ್ಟೇ ತೀರ್ತಾರೆ. ಹಾಗಾಗಿ.